ಇದೆ ನಿಮ್ದು.
ಅವ್ರು ಹೊಡೆದಾಗಿದೆ, ಇನ್ನು ನಿಮ್ಗೆ ಹೊಡಿತಾರೆ ಅಂತ ಹೇಳ್ತಾ ಇದ್ದಾರೆ ಇವರು.
ಆಯ್ತಾಯ್ತು. ಈಗ
ಅವರು ಹೊಡೆದಾಗಿದೆ ಒಳಗೆ, ಬಾಕಿಯವರೆಲ್ಲ ಹೊಡಿತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಸಲ ಸಹಿಸ್ಕೊಳ್ಳಿಕ್ಕೆ ಅಲ್ಲ, ನಾವು
ಅಂದ್ರೆ ಧಮಕಿ ಕೊಡ್ತಾ ಇದ್ದಾರೆ.
ಓ ಅಂದ್ರೆ ಈಗ ಈಗ ಮತ್ತೊಂದು ಇದು ಕ್ರಿಯೇಟ್ ಮಾಡೋದಾ ಇದು?
ಅಲ್ಲಲ್ಲ, ನೀವು ಹೇಳ್ತಾ ಇರೋ ಸರಿ.
ಅಲ್ಲ, ಇದು ಸರಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೋಕೆ ನಮ್ಮ ಆಫೀಸರ್ಸ್ಗೆ ಮಾತಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇರ್ಬೇಕಾದ್ರೆ ಇದು ಸರಿಯಲ್ಲ ಅಂತ ನಾನು ಹೇಳ್ತಾ ಇರೋದು. ಹೇಳಿದ ಅರ್ಥ ಆಯ್ತಾ? ಈಗ ಅಲ್ಲಿ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆಲ್ರೆಡಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೇವೆ. ಈಗೀಗ ಕಂಪ್ಲೇಂಟ್ ಇದೆ, ಅವ್ರ ಮುಂದೆ ಕೂತ್ಕೊಳ್ಳೋದು ಅಲ್ಲ ಅಲ್ಲ, ಸರಿ ಅಲ್ಲ, ಸರಿ ಅಲ್ಲ, ಸರಿ ಅಲ್ಲ.
ನಾವು ಕೇಳ್ತೇವೆ ಹಾಗೆ ಅಲ್ಲ, ನಾವು ಕೇಳ್ತೇವೆ ಅವನಿಗೆ ಹೊಡೆದದ್ದು ಅಂತ
ಇದು ಸ ಅದನ್ನ ಅದನ್ನೇ ಅಲ್ಲ ರೀ, ಎರಡು ಸೆಕೆಂಡ್ ಅಲ್ಲಿ ಹೊಡೆದಿದ್ದು ಕೊಡು.
ನಾವು ಕೇಳಿ ಮರ್ಡರ್ ಏನು ಹೇಳಿ ಸರ್. ನಾವು ನಿಮ್ಮ ಹತ್ರ ಮೇಲಧಿಕಾರಿಗಳ ಯಾಕೆ ಅಂತ ಕೇಳುದು ನಾವು.
ಯಾ ರೀಸನ್ ಕೊಡಕ್ಕೆ ಈಗ ರೀಸನ್ನೇ ಹುಡುಕ್ತಾ ಇರೋದು ಯಾಕೆ, ಏನಾಯ್ತು ಅಂತ.
ಕೇಳಿ, ನಮ್ಗೆ ಹೇಳಿ ಅಲ್ಲ, ನಾವು ನಿಮ್ಮ ಹತ್ರ ಕೇಳಿದಲ್ಲ.
ಅದೇ ಒಂದು ನಿಮಿಷದಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಎನ್ಕ್ವೈರಿ ಮಾಡ್ಲಿಕ್ಕಿದೆ, ಎನ್ಕ್ವೈರಿ ಮಾಡ್ಲಿಕ್ಕಿದೆ.
ಹೇಳಿ ಸರ್, ಏನು ಮಾಡ್ತಾನೆ ಹೇಳಿ. ಅವನು ಅವನ ಮೇಲೆ ಕ್ರಿಮಿನಲ್ ಕೇಸ್ ಉಂಟಾ?
ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಒಂದೇ ಸಲ ಮಾಡ್ಲಿಕ್ಕೆ ನೀವು ಅದ್ಯಾಕೆ ಇದ್ಯಾಕೆ ಕೇಳಿದ್ರೆ ನಾವು ಏನ್ ದೇವರಲ್ಲ ಇಲ್ಲಿ, ನಾವು ಕೇಳ್ಬೇಕ.
ದೇವರ ನೀವು ಸರ್, ನಾವು
ಕಾನ್ಫಿಡೆನ್ಸ್ ಅಂತ ಕೊಡ್ಬೇಕಂದ್ರೆ ಏನ್ ಆಕ್ಷನ್ ಮಾಡ್ತೀರಾ ಅಂತ ಒಂದೇ ಕಾನ್ಫಿಡೆನ್ಸ್ ನಾವು ಅಷ್ಟೋ ತನಕ ಇಲ್ಲಿ ಇದ್ದೇವೆ, ಗಲಾಟೆ ಮಾಡೋದಿಲ್ಲ.
ಈಗ ನಾವೀಗ ನಿಮ್ ನಾವು ಹೇಳಿದ್ವಲ್ಲ, ಈಗ ನಾವು ಅದನ್ನ ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡಿ ನಾವು ಈಗ ಈಗ ಮಾತಾಡಿದೆ.
ನೀವು ಎಂತ ಅಂತ ಮಾಡಿ ಕೊಡಿ. ಸರಿ,
ನಾವು ಗಲಾಟೆ ಮಾಡುದು.
ನೀವು ಒಳಗೆ ಹೋಗಿ ಏನ್ ಆಕ್ಷನ್ ಮಾಡ್ತೀರಾ
ಈಗ ಅದೇ ಮಾಡ್ ನಾವು ಕೂತ್ಕೊಂಡು ಮಾತಾಡ
ನಾವು ಪ್ರೊಟೆಕ್ಷನ್ ಮಾಡಿದ್ವಿ. ಇನ್ನು ನಮ್ಮ ಹುಡುಗರಿಗೆ ಹೊಡಿಬಾರ್ದಂತ ಅಷ್ಟೇ. ಇನ್ನು ಮುಂದೆ ಇದು ಇದು ಕೈ ಇನ್ನು ಮುಂದೆ ಆದ್ರೆ ನಮ್ದು ಬೇರೆ ತರ ಉಂಟು. ಪೊಲೀಸರು ಹೇಗೆ ನಮ್ದು ಹೇಗೆ ಉಂಟು ಹಾಗಲ್ಲ, ಅವ್ರಿಗೆ ಗೊತ್ತಾಗಬೇಕಲ್ಲ, ಅವ್ರು ಮಾಡ್ಬೇಕಲ್ಲ. ನಮ್ಮ ಹುಡುಗರಿಗೆ ಹಾಗೆ ಮಾಡ್ತಿದ್ರೆ ಆಗ್ಬೋದಲ್ಲ.
ಅಲ್ಲಪ್ಪ, ಇದು ಈ ಈ ಪ್ರೊವೋಕೇಟಿವ್ ಮಾತುಗಳು ಬೇಡ, ಪ್ರೊವೋಕೇಟಿವ್ ಮಾತುಗಳು ಬೇಡ.
ಬೋಟಾಟಿಗೆ ಮಾತಲ್ಲ, ಹಿಂದೂಗಳಿಗೆ ತೋರಿಸ್ಕೊಡ್ತೇವೆ ನಾವು.
ಈ ಎಲ್ಲ ಎಲ್ಲ ಯಾವ್ದು ಇದೆಲ್ಲ ಮಾತು ಬೇಡ ಹೇಳ್ತಾ ಇರೋದು, ಇದೆಲ್ಲ ಮಾತು ಬೇಡ ಅಂತ ಹೇಳ್ತಾ ಇರೋದು.
ಬೋಟಾಟಿಗೆ ಮಾತಲ್ಲ ಸರ್, ನಾವು ಹಿಂದೂಗಳ ಏನಂತ ಸಂಘಟನೆ ತೋರಿಸ್ಕೊಡ್ತೇವೆ ನಾವು. ಮಾತು ಬೇಡ, ನಮ್ಮ ಹತ್ರ ಮಾತು ಕೊಡು.
ಹಾ, ಈ ಪ್ರೊವೋಕೇಟಿವ್ ಮಾತುಗಳೆಲ್ಲ.
ಬಜರಂಗ ದಳದ ನಮ್ಮ ಉಡುಪಿಯ ಕಾರ್ಯಕರ್ತ ಅನಿಲ್ ಅಂಬಾಗಿಲು, ಅವನು ಒಂದು ನಮ್ಮ ಅವನ ಯಾವಾಗಲೂ ನಮ್ಮ ಅಂಬಾಗಿಲು ಕ್ಷೇತ್ರದಲ್ಲಿ ಎಂತಾದರೂ ಕೆಲಸ ಇದ್ದರೆ ಅವನ ಹೋಗಿ ಆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದ. ಅದೇ ರೀತಿ ಯಾರೋ ಒಬ್ಬ ಇವತ್ತು ಬೆಳಿಗ್ಗೆ ಕೃಷ್ಣ ನಾಯಕ್ ಅಂತ ಹೇಳಿ ಒಬ್ಬರು ಬಂದು ನಾವು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಂತ ಹೇಳುವಾಗ ಅವರೊಟ್ಟಿಗೆ ಬಂದಿದ್ದಾನೆ ಸ್ಟೇಷನ್ಗೆ, ಮಣಿಪಾಲ ಸ್ಟೇಷನ್ಗೆ. ಮಣಿಪಾಲ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಡಲಿಕ್ಕೆ ಬರುವಾಗಲೇ ಎದುರು ಇದ್ದ ಎಸ್ ಐ ಈಶ್ವರ್ ನಾಯಕ ಇವರು ಅವ್ಯಸ್ಥವಾಗಿ ಮಾತಾಡಿದ್ದಾರೆ ಆವಾಗಲೇ. ಆಮೇಲೆ ಬಂದು ಕುತ್ಕೊಂಡ ನಂತರ ಇವರು ಕಂಪ್ಲೇಂಟ್ ಕೊಡ್ತಾ ಇರುವಾಗ, ಪಿಟಿಷನ್ ಬರೀತಾ ಇರುವಾಗ ಇವನ ಮೇಲೆ ಅಮಾನುಷವಾಗಿ ದೌರ್ಜನ್ಯ ಮಾಡಿದ್ದಾರೆ. ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೊಟ್ಟ ವ್ಯಕ್ತಿಯ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಆದರೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದವಂತ ಅನಿಲ್ ಎಂಬ ನಮ್ಮ ಬಜರಂಗದಳದ ಕಾರ್ಯಕರ್ತನ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿ, ಅದಲ್ಲದೆ ಅವನಿಗೆ ಲಾಠಿ ಏಟು, ಬೂಟಿನಲ್ಲಿ ತೊಳೆದು ಅಮಾನುಷವಾಗಿ ಸೆಲ್ಲಲ್ಲಿ ಹಾಕಿ ಅಮ್ಮ ದೌರ್ಜನ್ಯ ಮಾಡಿದ್ದಾರೆ. ಇದನ್ನ ಬಜರಂಗದಳವಾಗಿ ಅತಿ ಉಗ್ರವಾಗಿ ಖಂಡಿಸ್ತದೆ. ಮತ್ತೆ ಈಶ್ವರ್ ನಾಯಕನನ್ನ ಈ ಮಣಿಪಾಲ ಸ್ಟೇಷನ್ ಇಂದ ಅಲ್ಲದೆ ಪೊಲೀಸ್ ಇಲಾಖೆ ಡಿಪಾರ್ಟ್ಮೆಂಟ್ ಇಂದಲೇ ಅವನನ್ನ ಅವನನ್ನ ಅಮಾನತುಗೊಳಿಸಬೇಕಾಗಿ ಬಜರಂಗದಳದ ಮುಖಾಂತರ ನಾವು ಈ ಮಕ್ಕಳ ಆಗ್ರಹ ಪಡಿಸ್ತಾ ಇದ್ದೇವೆ. ನಾನು ಜಿಲ್ಲಾ ಸಂಚಾಲಕ ಸುನಿಲ್ ಕೆಆರ್.